ಬರತ್ತಿರಲ್ಲ ಮೀಟಿಂಗ್ ಮಾತಾಡಕ ಈಗ.
ನಡ್ರಿ ಗ್ರೌಂಡ್ ನಡ್ರಿ.
ಹಾಂ.
ಕಟ್ ಮಾಡಿ ನಡ್ರಿ ಗ್ರೌಂಡ್.
ಹಾಂ ಹಾಂ.
ಇವತ್ತಿನ ದಿವಸ ಈ ಕಾರ್ಯಕ್ರಮದ ಉದ್ದೇಶ ಈಗ ನಮ್ಮ ಸಿ ಅವರು ಹಾಗೂ ಡಿ ಡಿ ಪೈ ಹಾಗೆ ಬಿ ಒ ಮೇಡಮ್ ಅವರು ಈಗಾಗಲೇ ಬ- ಬರ್ತೀವಿ ಅಂತ ಹೇಳಿದ್ದಾರೆ. ಅವ್ರು ಬರುವವರೆಗೆ ನಾವು ಕಾರ್ಯಕ್ರಮ ಸ್ಟಾರ್ಟ್ ಮಾಡೋಣ್ರಿ. ಸ್ಟಾರ್ಟ್ ಮಾಡಿದಾಗ ಅವರು ಕೇಳ್ತೇವೆ ಏನಂತ, ನಾವು ನಾಲ್ಕು ಸಾಲಿ ಈ ಕಡೆ ದಕ್ಷಿಣ ಭಾಗದಾಗ ನಾಲ್ಕು ಸಾಲಿ ಬರೋರದಾರ, ಪಾಲಕರ ಸಭೆ ಸಂಬಂಧ ಬರೋರದಾರ. ಅಲ್ಲಿವರೆಗೆ ನಾವು ಕಾರ್ಯಕ್ರಮವನ್ನು ನಿರೂಪಣೆ ಈ ಅಲಗಿ ಮೇಡಮ್ ಅವರು ನಿರೂಪಣೆ ಮಾಡ್ಬೇಕಂತ ಕೇಳಿಕೊಳ್ತೇನೆ. ಅಲ್ಲಿವರೆಗೆ ಸ್ಟಾರ್ಟ್ ಮಾಡೋಣ್ರಿ. ಕಾರ್ಯಕ್ರಮ ಮುಗಿತಾ ಅಂದ್ರೆ ನಾವು ಫೋನ್ ಮಾಡಿ ಕೇಳೋಣ, ಅವ್ರು ಏನಂತಾರೆ ನೋಡೋಣ.
ವೇದಿಕೆಯ ಮೇಲೆ ಆಸೀನರಾದ ಎಲ್ಲ ಗಣ್ಯಮಾನ್ಯರಿಗೆ ನಮಸ್ಕರಿಸುತ್ತಾ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮೊದಲ ಪಾಲಕರ ಸಭೆಯನ್ನು ಪ್ರಾರಂಭಿಸೋಣ.
ಮಕ್ಕಳ ಸರ್ವತೋಮುಖ ಬೆಳವಣಿಗೆಯಾಗಬೇಕಾದರೆ ಶಾಲೆಯಲ್ಲಿ ಶಿಕ್ಷಕರ ಪಾತ್ರ ಎಷ್ಟು ಮುಖ್ಯವೋ ಅಷ್ಟೇ ಮುಖ್ಯವಾಗಿ ಪಾಲಕರ, ತಂದೆ ತಾಯಿಗಳ ಪಾತ್ರ ಸಹ ಅಷ್ಟೇ ಪ್ರಾಮುಖ್ಯತೆಯನ್ನು ಪಡೆಯುತ್ತದೆ. ಮಕ್ಕಳ ಶಿಕ್ಷಣದಲ್ಲಿ ಸರ್ಕಾರ ಸಹಕಾರ ಎಷ್ಟು ಮುಖ್ಯ ಎಂದು ತಿಳಿಸುವುದೇ ಈ ಪಾಲಕರ ಸಭೆಯ ಒಂದು ಮುಖ್ಯ ಉದ್ದೇಶವಾಗಿದೆ. ಈ ಸುಂದರವಾದ ಸಭೆಯನ್ನು ಮೊದಲನೇದಾಗಿ ಪ್ರಾರ್ಥನಾ ಗೀತೆಯೊಂದಿಗೆ ಪ್ರಾರಂಭಿಸೋಣ. ಪ್ರಾರ್ಥನಾ ಗೀತೆ ಎಂಟನೇ ತರಗತಿ ವಿದ್ಯಾರ್ಥಿನಿಯರಿಂದ.
ಮಾದೇವ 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 ಮಾದೇವ. ಸೋಜುಗದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಸೋಜುಗದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಅಂದಾವರೆ ಮುಂದಾವರೆ ಮತ್ತೆ ತಾವರೆ ಪುಷ್ಪ ಚಂದಕ್ಕಿ ಮಾಲೆ ಬಿಲ್ಪತ್ರೆ ಮಾದೇವ ನಿಮ್ಗೆ ಚಂದಕ್ಕಿ ಮಾಲೆ ಬಿಲ್ಪತ್ರೆ ತುಳಸಿ ದಳವ ಮಾದಪ್ಪನ ಪೂಜೆಗೆ ಬಂದು ಮಾದೇವ ನಿಮ್ಮ ಸೋಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಸೋಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ತಪಾಲೆ ಬೆಳಗಿವ್ನಿ ತುಪ್ಪವ ಕಾಯಿಸಿವ್ನಿ ಕಿತ್ತಾಳೆ ಹಣ್ಣ ತಂದಿವ್ನಿ ಮಾದೇವ ನಿಮ್ಗೆ ಕಿತ್ತಾಳೆ ಹಣ್ಣ ತಂದಿವ್ನಿ ಮಾದಪ್ಪ ಕಿತ್ತಾಡಿ ಬರುವ ಪರಸೆಗೆ ಮಾದೇವ ನಿಮ್ಮ ಸೋಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಬೆಟ್ಟಕ್ಕೊಂಡ್ ಹೋಗೋರ್ಗೆ ಹಟ್ಟಿ ಹಂಬಲ ವ್ಯಾಕ ಬೆಟ್ಟದ್ ಮಾದೇವ ಗತಿಯೆಂದು ಮಾದೇವ ನೀವೇ ಮಾದೇವ ನೀವೇ.
ಮಾದೇವ ನೀವೇ. ಬೆಟ್ಟಕ್ಕೊಂಡ್ ಹೋಗೋರ್ಗೆ ಹಟಿ ಹಂಬಲವ್ಯಾಕ, ಬೆಟ್ಟದ್ ಮಾದೇವ ಗತಿಯಂದು ಮಾದೇವ ನೀವೇ. ಬೆಟ್ಟದ್ ಮಾದೇವ ಗತಿಯಂದು ಅವರಿನ್ನು ಹಟಿ ಹಂಬಲವ ಮರೆತಾರೋ ಮಾದೇವ ನಿಮ್ಮ ಸೋಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ, ಸೋಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಧನ್ಯವಾದಗಳು.
ಅತ್ಯಂತ ಸುಮಧುರವಾಗಿ ಪ್ರಾರ್ಥನಾ ಗೀತೆಯನ್ನು ಹಾಡಿದ ಎಂಟನೇ ತರಗತಿ ವಿದ್ಯಾರ್ಥಿನಿಯರಿಗೆ ಧನ್ಯವಾದಗಳು. ಮುಂದಿನ ಕಾರ್ಯಕ್ರಮ ಸ್ವಾಗತ ಭಾಷಣ ಶ್ರೀಮತಿ ಡಿ ಬಿ ರಿತಿ ಗುರುಮಾತೆಯವರಿಂದ.
ಶುಭ ಮುಂಜಾವು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಪ್ರಸಕ್ತ ಶೈಕ್ಷಣಿಕ ವರ್ಷದ ಪ್ರಥಮ ಪಾಲಕರ ಸಭೆಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ, ಸುಸ್ವಾಗತ. ನಮ್ಮ ಅಳು ನಗುವಿನೊಡನೆ ಹುಟ್ಟಿದ ಭಾಷೆ ನಮ್ಮ ಮಾತೃಭಾಷೆ ಅಂತ ಹೇಳ್ಬಹುದು. ಆ ಮಾತೃಭಾಷೆಯಲ್ಲೇ ಮಕ್ಕಳಿಗೆ ಶಿಕ್ಷಣವನ್ನು ನೀಡಿದರೆ ಮಕ್ಕಳು ಬಹು ಸುಲಭವಾಗಿ ಆ ಭಾಷೆಯಲ್ಲಿ ಎಲ್ಲವನ್ನೂ ಅರ್ಥ ಮಾಡಿಕೊಳ್ಳಬಹುದು. ಅದೇ ಅದಕ್ಕಾಗಿ ಅನೇಕ ಶಿಕ್ಷಣ ತಜ್ಞರು, ಮಹಾತ್ಮ ಗಾಂಧೀಜಿಯವರು, ಡಾಕ್ಟರ್ ರಾಧಾಕೃಷ್ಣನ್ ಅವರು ಕೂಡ ಮಕ್ಕಳಿಗೆ ಒಂದರಿಂದ ಐದನೇ ತರಗತಿವರೆಗೂ ಆದರೂ ನಾವು ಮಾತೃಭಾಷೆಯಲ್ಲೇ ಶಿಕ್ಷಣವನ್ನ ನೀಡಬೇಕು ಅಂತ ಹೇಳಿದ್ದಾರೆ. ಆದ್ರೆ ನಾವು ಪರಭಾಷಾ ವ್ಯಾಮೋಹಕ್ಕೆ ಒಳಗಾಗಿ ನಾವೆಲ್ಲರೂ ಏನ್ ಮಾಡ್ತಾ ಇದ್ದೀವಿ ಅಂದ್ರೆ, ನಮ್ಮ ಮಕ್ಕಳಿಗೆ ಆಂಗ್ಲ ಭಾಷಾ ಮಾಧ್ಯಮಕ್ಕೆ ನಾವು ಮಕ್ಕಳನ್ನ ದಾಖಲಾತಿಯನ್ನ ಮಾಡ್ತಾ ಇದ್ದೇವೆ. ಆ ಮಕ್ಕಳಿಗೆ ಸಾಕಷ್ಟು ಒತ್ತಡಕ್ಕೆ ಒಳಗಾದ್ರೂ ಕೂಡ ನಾವು ಒತ್ತಾಯದಿಂದ ಆ ಭಾಷೆಯನ್ನ ಮಗುವಿನ ಮಿದುಳಿನೊಳಗೆ ತುರುಕ್ತಾ ಇದ್ದೀವಿ. ಇದೊಂದು ಎಷ್ಟೊಂದು ಆಘಾತಕಾರಿ ಸಂಗತಿ ಅಂದ್ರೆ, ಮುಂದೊಂದು ದಿನ ನಮ್ಮ ಕನ್ನಡ ಭಾಷೆಯನ್ನ ಆಡುವವರನ್ನ ಹುಡುಕ್ತಾ ಹೋಗ್ಬೇಕು. ಭಾಷೆ ಅಂದರೆ ಸಂಸ್ಕೃತಿ, ಸಂಸ್ಕೃತಿ ಅಂದ್ರೆ ಭಾಷೆ. ಭಾಷೆಗೂ ಸಂಸ್ಕೃತಿಗೂ ಬಿಡಿಸಲಾರದರಂಟು. ಸಂಸ್ಕೃತಿ ನಾಶವಾದರೆ ಭಾಷೆ ನಾಶ ಆಗುತ್ತೆ, ಭಾಷೆ ನಾಶವಾದ್ರೆ ಸಂಸ್ಕೃತಿ ನಾಶ ಆಗುತ್ತೆ. ನಮ್ಮ ಕನ್ನಡ ಶಾಲೆಗಳು ಅಂದ್ರೆ ಈ ಒಂದು ಸಂಸ್ಕೃತಿಯನ್ನ, ಒಂದು ಭಾಷೆಯನ್ನ ಮುಂದಿನ ಪೀಳಿಗೆಗೆ ವರ್ಗಾಯಿಸುವ ವಾಹಕಗಳು ಅಥವಾ ಸಾಧನಗಳು ಅಂತ ಹೇಳ್ಬೋದು. ಈಗ ನಮ್ಮ ಪರಭಾಷಾ ವ್ಯಾಮೋಹದಿಂದ ನಮ್ಮ ಕನ್ನಡ ಶಾಲೆಗಳಿಗೆ ಕುತ್ತು ಬಂದೊದಗಿದಂತಹ ಪ್ರಸಂಗ.
ಇನ್ನಷ್ಟು ದಿನ ಹೋದ್ರೆ ಕನ್ನಡ ಶಾಲೆಗಳನ್ನ ಹುಡುಕ್ತಾ ಹೋಗ್ಬೇಕು. ಮುಂದೊಂದು ದಿನ ಬಡವರು ಕನ್ನಡ ಶಾಲೆಗಳು ಬೇಕು ಬೇಕು ಅಂತ ಕೂಗೆಬ್ಬಿಸುವ ದಿನಗಳು ಬಂದ್ರು ಬರ್ಬೋದು, ಎಲ್ಲ ಶಾಲೆಗಳು ಮುಚ್ಚಿದ ಮೇಲೆ. ಅಂತ ಒಂದು ದೌರ್ಭಾಗ್ಯ ನಮಗೆಲ್ಲರಿಗೂ ಬರೋದು ಬೇಡ ಅಂದ್ರೆ ಈಗಲೇ ನಾವ್ ಏನ್ ಮಾಡ್ಬೇಕಂದ್ರೆ ಎಚ್ಚೆತ್ಕೊಳ್ಬೇಕು. ನಾವು ನೀವು ಆ ನಿಟ್ಟಿನಲ್ಲಿ ಚಿಂತನೆಯನ್ನು ಮಾಡಿ ನಮ್ಮ ಒಂದು ಕನ್ನಡ ಮಾಧ್ಯಮವನ್ನ, ಕನ್ನಡ ಮಾಧ್ಯಮದ ಶಾಲೆಯನ್ನ, ನಮ್ಮ ಭಾಷೆಯನ್ನ, ಸಂಸ್ಕೃತಿಯನ್ನ ಉಳಿಸುವ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಪ್ರಯತ್ನವನ್ನ ಮಾಡಬೇಕು. ಇದಕ್ಕಾಗಿ ನಮ್ಮ ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಹಣಾ ಅಧಿಕಾರಿಗಳು ಕೂಡ ಈ ವರ್ಷದಿಂದ ಅನೇಕ ಶಾಲೆಗಳು ಮುಚ್ತಾ ಇವೆ, ದಾಖಲಾತಿ ಕಡಿಮೆ ಆಗ್ತಾ ಇದೆ, ನಾವು ಮುಂದೊಂದು ದಿನ ಇದಕ್ಕಾಗಿ ಪಶ್ಚಾತ್ತಾಪ ಪಡಬೇಕಾದಂತ ಪ್ರಸಂಗ ಬರಬಹುದು ಅನ್ನೋ ಉದ್ದೇಶದಿಂದ ಪಾಲಕರ ಸಭೆಯನ್ನ ಆಯೋಜನೆ ಮಾಡಿ ನಾವು ಆ ಕುರಿತು ಚಿಂತನೆಯನ್ನ ಮಾಡಿ ಕನ್ನಡ ಶಾಲೆಯ ಅಭಿವೃದ್ಧಿಗೆ ನಾವೆಲ್ಲರೂ ಕೂಡ ಮುನ್ನಡೆಯನ್ನ ಇಡಬೇಕಾಗುವಂತಹ ಪ್ರಸಂಗ ಇದು. ನಾವೆಲ್ಲರೂ ಕೂಡ ಎಚ್ಚೆತ್ತು ಈ ಒಂದು ಚರ್ಚೆಯಲ್ಲಿ ಪಾಲ್ಗೊಳ್ಳೋಣ ಮತ್ತು ನಾವು ಧನಾತ್ಮಕವಾದ ಒಂದು ಅಭಿಪ್ರಾಯವನ್ನು ಹೊಂದೋಣ ಅಂತ ಹೇಳ್ತಾ ಈ ನಿಟ್ಟಿನಲ್ಲಿ ಈ ಒಂದು ಪಾಲಕರ ಸಭೆಯನ್ನು ಇವತ್ತಿನ ದಿನ ನಾವು ಆಯೋಜಿಸಿದ್ದೇವೆ. ಈ ಒಂದು ಪಾಲಕರ ಸಭೆಯ ಘನ ಅಧ್ಯಕ್ಷತೆಯನ್ನು ಹಾಗೂ ನಮ್ಮ ಹಿರಿಯ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷರು ಆದಂತಹ ಶ್ರೀಯುತ ಸತೀಶ್ ಪಾಟೀಲ್ ಸರ್ ಅವರು ತಮ್ಮ ಅನೇಕ ಕಾರ್ಯದ ಒತ್ತಡದ ನಡುವೆ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮ ಮಾರ್ಗದರ್ಶನಕ್ಕಾಗಿ ಇವತ್ತು ಆಗಮಿಸಿದ್ದಾರೆ. ಅವರಿಗೆ ನಾನು ನಮ್ಮ ಶಾಲೆಯ ಪ್ರಧಾನ ಗುರುಗಳು, ಸಿಬ್ಬಂದಿ ವರ್ಗದವರು, ಮುದ್ದು ಮಕ್ಕಳು ಹಾಗೂ ನಿಮ್ಮೆಲ್ಲರ ಪರವಾಗಿ ಆತ್ಮೀಯ ಸ್ವಾಗತವನ್ನು ಕೋರುತ್ತೇನೆ. ಆ ಕಾಸ್ಬಾಗದ ನಗರ ಸೇವಕಿಯರಾದಂತಹ ಪ್ರೀತಿ ಕಾಮ್ಕರ್ ಅವರ ಪತಿಯವರಾದಂತ ಶ್ರೀಯುತ ವಿನಾಯಕ್ ಕಾಮ್ಕರ್ ಸರ್ ಅವರು ಕೂಡ ತಮ್ಮೆಲ್ಲದ ಬಿಡುವಿಲ್ಲದ ಬಿಡುವಿನಲ್ಲೂ ಕೂಡ ಕೆಲಸದ ಒತ್ತಡದ ನಡುವೆ ಬಿಡುವು ಮಾಡಿಕೊಂಡು ನಮ್ಮ ಈ ಕಾರ್ಯಕ್ರಮಕ್ಕೆ ಶೋಭೆಯನ್ನು ತಂದಿದ್ದಾರೆ. ಅವರಿಗೂ ಮತ್ತು ಪ್ರೀತಿ ಕಾಮಕರ್ ಅವರ ಅನುಪಸ್ಥಿತಿಯಲ್ಲಿ ಅವರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ನಮ್ಮ ಶಾಲೆಯ ಪ್ರಧಾನ ಗುರುಗಳು, ಸಿಬ್ಬಂದಿ ವರ್ಗದವರು, ಪಾಲಕರು ಹಾಗೂ ಮುದ್ದು ಮಕ್ಕಳ ಪರವಾಗಿ ಹಾರ್ದಿಕ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಯಾವತ್ತೂ ನಮ್ಮ ಶಾಲಾಭಿವೃದ್ಧಿಯ ಬಗ್ಗೆ ಕುರಿತು ಚಿಂತಿಸುತ್ತಾ ಶಾಲೆಯ ಏಳಿಗೆಯ ಬಗ್ಗೆ ಸತತ ಚಿಂತನೆಯನ್ನು ಮಾಡುತ್ತಿರುವಂತಹ ಶಾಲಾಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾದಂತಹ ಶ್ರೀಯುತ ಉಪ್ರಿಯವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಹಾಜರಿದ್ದಾರೆ. ಅವರಿಗೂ ಕೂಡ ನಾನು ನಮ್ಮ ಶಾಲೆಯ ಪ್ರಧಾನ ಗುರುಗಳು, ಪಾಲಕರು, ಸಿಬ್ಬಂದಿ ವರ್ಗದವರು ಹಾಗೂ ಮುದ್ದು ಮಕ್ಕಳ ಪರವಾಗಿ ಹಾರ್ದಿಕ ಸ್ವಾಗತವನ್ನು ಕೋರುತ್ತೇನೆ. ಹಾಗೆ ನಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ ಎಸ್ ಡಿ ಎಂ ಸಿಯ ಸದಸ್ಯರಾದಂತಹ ಶ್ರೀಯುತ ತುಂಬಳವರು ಹಾಗೂ ಶ್ರೀಯುತ ಉಪ್ರಿಯವರು ಹಾಗೂ ಇನ್ನೂ ಅನೇಕ ಸದಸ್ಯರು ಕೂಡ ಇಲ್ಲಿ ಹಾಜರಿದ್ದಾರೆ. ಅವರಿಗೂ ನಾನು ನಮ್ಮ ಶಾಲೆಯ ಪ್ರಧಾನ ಗುರುಗಳು, ಸಿಬ್ಬಂದಿ ವರ್ಗದವರು ಹಾಗೂ ಎಲ್ಲ ಪಾಲಕರು ಹಾಗೂ ಮುದ್ದು ಮಕ್ಕಳ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಶಾಲೆಯ ಪ್ರಭಾವಿ ಪ್ರಧಾನ ಗುರುಗಳಾದಂತಹ ಶ್ರೀಯುತ I V Gattar ಗುರುಗಳು ಕೂಡ ಹಾಜರಿದ್ದು ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದಾರೆ. ಅವರಿಗೂ ಕೂಡ ನಾನು ನಮ್ಮ ಶಾಲೆಯ ಪ್ರಧಾನ ಗುರುಗಳು, ಸಿಬ್ಬಂದಿ ವರ್ಗದವರು, ಮುದ್ದು ಮಕ್ಕಳು ಹಾಗೂ ಎಲ್ಲ ಪಾಲಕರ ಪರವಾಗಿ ಹಾರ್ದಿಕ ಸ್ವಾಗತವನ್ನು ಕೋರುತ್ತೇನೆ.
ಹಾಗೆ ತಮ್ಮೆಲ್ಲರ ಅನೇಕ ಕಾರ್ಯದ ಒತ್ತಡಗಳ ನಡುವೆ ಕೂಡ ಈ ಒಂದು ಚಿಂತನೆಯಲ್ಲಿ ಪಾಲ್ಗೊಳ್ಳಲು ಎಲ್ಲ ಪಾಲಕರು ಕೂಡ ಈ ಒಂದು ಸಭೆಗೆ ಆಗಮಿಸಿ ಶೋಭೆಯನ್ನ ತಂದಿದ್ದಾರೆ. ಅವರಿಗೂ ಕೂಡ ನಾನು ನಮ್ಮ ಶಾಲೆಯ ಪ್ರಧಾನ ಗುರುಗಳು, ಸಿಬ್ಬಂದಿ ವರ್ಗದವರು, ಮುದ್ದು ಮಕ್ಕಳು ಹಾಗೂ ಎಲ್ಲರ ಪರವಾಗಿ ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಸ್ವಾಗತವನ್ನ ಕೋರುತ್ತೇನೆ. ಅದೇ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮದ ಯಶಸ್ಸಿಗೆ ಶ್ರಮಿಸ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂತಹ ನಮ್ಮ ಶಾಲೆಯ ಎಲ್ಲ ಸಿಬ್ಬಂದಿ ವರ್ಗದವರನ್ನ ನಮ್ಮ ಶಾಲೆಯ ಪ್ರಧಾನ ಪ್ರಧಾನ ಗುರುಗಳು ಹಾಗೂ ಎಲ್ಲ ಪಾಲಕರು, ಮುದ್ದು ಮಕ್ಕಳ ಪರವಾಗಿ ಹಾರ್ದಿಕ ಸ್ವಾಗತವನ್ನು ಕೋರುತ್ತೇನೆ. ಮತ್ತೊಮ್ಮೆ ಎಲ್ಲರಿಗೂ ಈ ಒಂದು ಕಾರ್ಯಕ್ರಮದ ಯಶಸ್ಸಿಗೆ ಕಾರಣೀಕೃತರಾದಂತಹ ಎಲ್ಲರನ್ನೂ ಮತ್ತೊಮ್ಮೆ ಮಗದೊಮ್ಮೆ ಸ್ವಾಗತಿಸುತ್ತಾ ನನ್ನ ಸ್ವಾಗತ ಭಾಷಣಕ್ಕೆ ವಿರಾಮ ನೀಡುತ್ತೇನೆ.
ಭಾಷಣ ಮಾಡಿದ ಶ್ರೀಮತಿ ಪಿ ಬಿ ರೀತಿ ಗುರುಮಾತೆಯರಿಗೆ ಧನ್ಯವಾದಗಳು. ಮುಂದಿನ ಒಂದು ಕಾರ್ಯಕ್ರಮ, ನಮ್ಮ ಕರ್ನಾಟಕ ಸರ್ಕಾರವು ಒಂದು ಸರ್ಕಾರಿ ಶಾಲೆಗಳ ಉಳಿವಿಗಾಗಿ ಹಾಗೂ ಎಲ್ಲ ಮಕ್ಕಳ ಶಿಕ್ಷಣಕ್ಕಾಗಿ ಅನೇಕ ಯೋಜನೆಗಳನ್ನು ತರ್ತಿದೆ. ಆ ಎಲ್ಲಾ ಯೋಜನೆಗಳ ಬಗ್ಗೆ ತಮ್ಮ ಗಮನಕ್ಕೆ ತರುವುದು ಒಂದು ಇಲ್ಲಿಯ ಒಂದು ಕೆಲ್ ಒಂದು ಅನಿವಾರ್ಯ ಒಂದು ಕಾರ್ಯ ಆಗಿರುವುದರಿಂದ ಅದರ ಕುರಿತು ಮಾತನಾಡಲಿದ್ದಾರೆ ಶ್ರೀಯುತ ಎಲ್ ಬಿ ಜುಟ್ನವರ್ ಸರ್ ಇವರು.
ಕರ್ನಾಟಕ ಸರ್ಕಾರ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಜಿಲ್ಲಾ ಪಂಚಾಯತ್ ಬೆಳಗಾವಿಯವರ ವತಿಯಿಂದ ಮಾನ್ಯ ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂತಹ ಶ್ರೀ ರಾಹುಲ್ ಶಿಂದೆ ಅವರ ಒಂದು ಮಾರ್ಗದರ್ಶನದಲ್ಲಿ ಪ್ರತಿ ತಿಂಗಳು ನಾಲ್ಕನೇ ಶನಿವಾರ ಪಾಲಕರ ಸಭೆಯನ್ನು ಕರೀಬೇಕು ಅಂತಕ್ಕಂಥ ಒಂದು ಆದೇಶ ಆಗಿರ್ತದ. ಆ ಒಂದು ಆದೇಶದ ಪ್ರಕಾರ ಇವತ್ತು ತಾವೆಲ್ಲರೂ ಇಲ್ಲಿ ಸೇರಿದಿರಿ. ಸೊ ಇಲ್ಲಿ ಸೇರಿದ ತಕ್ಷಣ ತಮಗೆಲ್ಲ ಅನಿಸಿರ್ಬೋದು, ಯಾಕೆ ಮೀಟಿಂಗ್ ಕರೆದಿರ್ತಾರ, ಸೊ ಮೀಟಿಂಗ್ ಅನ್ನುವಂಥ ಉದ್ದೇಶ ಯಾಕೆ ಇವತ್ತು ನಿಮ್ಮೆಲ್ಲರಲ್ಲೂ ಒಂದು ಕುತೂಹಲ ಇರ್ತದ. ಯಾವುದೋ ಒಂದು ಕಾರ್ಯಕ್ರಮ ಮಾಡ್ಬೇಕಾದ್ರ ಏನು, ಏಕೆ, ಹೇಗೆ ಅಂತಕ್ಕಂಥ ವಿಚಾರ ನಾವು ಮಾಡಿದಾಗ ಆ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿ ಆಗ್ತಾವ. ಸೊ ಇಲ್ಲಿ ಈ ಕಾರ್ಯಕ್ರಮದ ಉದ್ದೇಶ ಏನಪ್ಪಾ ಅಂತಂದ್ರ, ಎಲ್ಲ ಪಾಲಕರಿಗೆ ಈಗಾಗಲೇ ತಮ್ಮೆಲ್ಲರಿಗೂ ಗೊತ್ತದವ, ಸರ್ಕಾರದಿಂದ ಸರ್ಕಾರಿ ಶಾಲೆಯಲ್ಲಿ ಸಿಗ್ತಕ್ಕಂಥ ಸೌಲಭ್ಯಗಳು ಯಾವ್ಯಾವ ಅನ್ನೋದು ತಮ್ಮೆಲ್ಲರ ಗಮನಕ್ಕೆ ನಾವು ತರುವುದನ್ನ ಈ ಒಂದು ಕಾರ್ಯಕ್ರಮದ ಉದ್ದೇಶ. ಈಗಾಗಲೇ ನಾವು ಎಷ್ಟೋ ಜನ ಪಾಲಕರು, ಈಗಾಗಲೇ ನಮ್ಮ ಮೇಡಮ್ ಅವ್ರು ಹೇಳಿದ್ರು, ಆಂಗ್ಲ ಮಾಧ್ಯಮ ಶಾಲೆಗಳಿಗೆ ನಾವೆಲ್ಲ ದಾಖಲು ಮಾಡ್ತಾ ಇದೀವಿ, ಇದೇ ರೀತಿ ಮುಂದುವರೆದ್ರೆ ಮುಂದೊಂದಿನ ಕನ್ನಡ ಶಾಲೆಗಳನ್ನ ಮುಚ್ಚಬೇಕಾಗ್ತದ ಅಂತಕ್ಕಂಥ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರು ಅವ್ರು ಮೇಡಮ್ ಅವರು. ಅದು ಅಷ್ಟ ಸತ್ಯದ. ಈಗ ನೀವು ಪ್ರೈವೇಟ್ ಶಾಲೆಗಳಲ್ಲಿ ನಾವೆಲ್ಲ ಏನ್ ಮಾಡ್ತೀವಪ್ಪ ಅಂದ್ರೆ, ನಮ್ಮ ಮಕ್ಕಳಿಗೆ ಹೆಚ್ಚಿನ ಶಿಕ್ಷಣ ಒಂದು ಸಿಗ್ಲಿ. ಕೆಲವು ಜನರು ಪಾಲಕರ ತಲೆಗೇನ ನಾವು ಜಾಸ್ತಿ ಫೀ ಕೊಟ್ಟಷ್ಟು ನನ್ನ ಮಗ ಕಲಿತಾನ. ಫಾರ್ ಎಕ್ಸಾಂಪಲ್, ಈಗ ನೀವು ಪ್ರೈವೇಟ್ ಶಾಲೆಗಳಿಗೆ ಬರೀ ಎಲ್ ಕೆ ಜಿ ತರಗತಿಗೆ ಅಡ್ಮಿಷನ್ ಮಾಡಕ್ ಹೋಗ್ರಿ, ಮಿನಿಮಮ್ ಇಪ್ಪತ್ತೈದರಿಂದ ಐವತ್ತು ಸಾವಿರ ರೂಪಾಯಿ ಫೀ ತಗೋತಾರೆ ನಿಮ್ಮ ಹತ್ರ. ಸೊ ಅದರ ನಂತರ ನೀವು ಇನ್ನ ಮುಂದುವರೆದಂತ ತರಗತಿಗಳಲ್ಲಿ ನೀವು ಹೋದಂಗ ಸಾಕಷ್ಟು ದುಡ್ಡುಗಳನ್ನ ಕಳ್ಕೊತೀವಿ ನಾವಲ್ಲಿ. ಆದ್ರೆ ನಿಮ್ಮೆಲ್ಲರಿಗೂ ಒಂದು ಗೊತ್ತಿರಲಿ, ಇವತ್ತು ಸರ್ಕಾರಿ ಶಾಲೆಗಳಲ್ಲಿ ಸೇವೆ ಸಲ್ಲಿಸ್ತಿರ್ತಕ್ಕಂಥ ಎಲ್ಲಾ ಶಿಕ್ಷಕರು ಟಿ ಇ ಟಿ ಮತ್ತು ಸಿ ಇ ಟಿ ಅಂತಕ್ಕಂಥ ಕಾಂಪಿಟೇಟಿವ್ ಎಕ್ಸಾಮ್ ಅನ್ನು ಬರೆದ ಸೆಲೆಕ್ಷನ್ ಆಗಿ ಬಂದಿರ್ತಾರೆ ಇಲ್ಲಿ. ಸೊ ಅವ್ರು ಕಲಿಬೇಕಾದ್ರೂ ರ್ಯಾಂಕ್ ಇರ್ತಾರ, ಕಲತ್ ನಂತರ ಸಹಿತ ಟಿ ಇ ಟಿ ಅಂತಂದ್ರೆ ಟೀಚರ್ಸ್ ಎಂಟ್ರೆನ್ಸ್ ಟೆಸ್ಟ್ ಅಂತ ಒಂದು ಎಕ್ಸಾಮ್ ತಗೋತಾರೆ. ಅದಾದ ನಂತರ C E T common entrance test ಅಂತಕ್ಕಂಥ ಎಕ್ಸಾಮ್ ತಗೋತಾರೆ. ಸೊ ಈ ಎಲ್ಲ ಎಕ್ಸಾಮ್ಗಳಲ್ಲಿ ರ್ಯಾಂಕ್ ಬಂದಂತ ಶಿಕ್ಷಕರು ಮಾತ್ರ ಸರ್ಕಾರ ಸರ್ಕಾರಿ ನೌಕರರಾಗಿರ್ತಾರೆ, ಸರ್ಕಾರಿ ಶಾಲೆಗಳಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇರ್ತಾರೆ. ಸೊ ಇದು ನಿಮ್ಮ ಫಸ್ಟ್ ನಿಮಗೆ ಇದು ಗಮನಕ್ಕೆ ಇರಲಿ. ಇನ್ನು ಯಾರು ಸಿ ಇ ಟಿ ಮತ್ತು ಟಿ ಇ ಟಿಯಲ್ಲಿ ಪಾಸ್ ಆಗೋದಿಲ್ವೋ ಅಂಥವ್ರು ಏನ್ ಮಾಡ್ತಾರಪ್ಪ ಅಂತಂದ್ರ ಅವ್ರು ಕಲ್ತಿರ್ತಾರೆ, ಟೀಚರ್ ವೃತ್ತಿಯನ್ನ ಕಲ್ತಿರ್ತಾರೆ. ಸೊ ಬೇರೆ ಉದ್ಯೋಗವನ್ನು ಮಾಡ ಮಾಡ್ಲಿಕ್ಕೆ ಅವ್ರ ಕೈಯಿಂದ ಆಗ್ತಾ ಇರೋದಿಲ್ಲ. ಸೊ ಅವ್ರು ಏನ್ ಮಾಡ್ತಾರೆ, ಪ್ರೈವೇಟ್ ಶಾಲೆಗಳನ್ನ ತೆಗಿತಾರೆ. ಸೊ ಇಲ್ಲಿ ನೀವು ನಾವು ಸ್ವಲ್ಪ ಆತ್ಮವಿಮರ್ಶೆ ಮಾಡ್ಕೋಬೇಕಿಲ್ಲಿ. ರ್ಯಾಂಕ್ ಬಂದಂತ ಶಿಕ್ಷಕರ ಹತ್ರ ನಮ್ಮ ಮಕ್ಕಳನ್ನ ಕಳ್ಸೋದು ಚಲೋನು, ಅಥವಾ ರ್ಯಾಂಕ್ ಬರದೆ ಪ್ರೈವೇಟ್ ಶಾಲೆಗಳನ್ನ ನಡೆಸ್ತಕ್ಕಂಥ ಶಿಕ್ಷಕರ ಹತ್ರ ಮಕ್ಕಳನ್ನ ಕಳಿಸ್ಬೇಕು. ಆಮೇಲೆ ಇಲ್ಲಿ ಮುಖ್ಯವಾಗಿ ಏನಪ್ಪಾ ಅಂದ್ರೆ ಸರ್ಕಾರಿ ಶಾಲೆಗಳಲ್ಲಿ ಸಾಕಷ್ಟು ಸೌಲಭ್ಯಗಳದಾವ. ನಿಮ್ಮೆಲ್ಲರಿಗೂ ಗೊತ್ತಿದೆ, ನಾವು ಈಗಾಗಲೇ ಏನಪ್ಪಾ ಅಂದ್ರೆ ಸುಮಾರು ಎರಡ್ ಸಾವಿರದ ಮೂರರಿಂದ ಅಕ್ಷರದಾಸೋಹ ಯೋಜನೆ ಅಡಿಯಲ್ಲಿ ನಾವು ಮಕ್ಕಳಿಗೆ ಬಿಸಿ ಊಟವನ್ನು ಕೊಡ್ತಾ ಬರ್ತಾ ಇದ್ದೀವಿ. ಇದ್ರ ಉದ್ದೇಶ ಯಾರಿಗಾದ್ರೂ ಗೊತ್ತಿದ್ರೆ ಹೇಳ್ತೀರೇನ್ರಿ ಪಾಲಕರು? ಬಿಸಿ ಊಟವನ್ನು ಯಾಕೆ ಕೊಡ್ತಾರೆ ಸ್ಕೂಲಲ್ಲಿ? ಯಾರಾದ್ರೂ ಒಬ್ರು ಮಕ್ಕಳು ಶಾಲೆಗೆ ಬರಲಿ ಅಂತ ಕೊಡ್ತಾರೆ, ಒಂದು ಉದ್ದೇಶ ಸರಿ. ಮತ್ತೆ ಮತ್ತೆ ಯಾರಾದ್ರೂ ಹೇಳ್ತಾರ ಯಾವ ಕಾರಣಕ್ಕೆ ಬಿಸಿ ಊಟವನ್ನು ಪ್ರಾರಂಭ ಮಾಡಿರ್ಬೋದು? ಅದನ್ನ ಮಾಡೋದ್ರಿಂದ ಎಷ್ಟೊಂದು ಅನುಕೂಲಗಳಾಗಿದಾವೆ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ. ಈಗ ಸರ್ಕಾರಿ ಶಾಲೆಯಲ್ಲಿ ಬರ್ತಕ್ಕಂಥ ಮಕ್ಕಳು ನೋಡ್ರಿ, ಆ ಮ್ಯಾಕ್ಸಿಮಮ್ ಬಡತನದಿಂದ ಕೂಡಿದಂತ ಮಕ್ಕಳು ಬಂದಿರ್ತಾವ. ಸೊ ಹಳ್ಳಿಗಳಲ್ಲಿ ನೋಡಿದಾಗ ತಂದೆ ತಾಯಿ ಇಬ್ರು ದುಡಿಯಕ್ಕೆ ಹೋಗ್ತಾರ, ಮಕ್ಕಳಿಗೆ ಮಧ್ಯಾಹ್ನ ಮಧ್ಯಾಹ್ನದ ಹೊತ್ತು ಅಡಿಗೆ ಮಾಡಿ ಕೊಡೋರು ಯಾರು ಇರಂಗಿಲ್ಲ, ನೀಡೋರು ಯಾರು ಇರಂಗಿಲ್ಲ. ಸೊ ಅಂತ ಮಕ್ಕಳು ನಮ್ಮ ಹಸಿವಿನಿಂದ ಬಳಲಬಾರದು. ಯಾಕಂದ್ರೆ ಈ ಸದ್ಯ ನೀವು ನೋಡ್ರಿ, ಬಿಸಿಲಲ್ಲಿ ಕೂತಿದ್ರಿ ಎಲ್ಲರೂ. ನಾವು ಮುಂಜಾನೆಯಿಂದ ಚಿಂತೆ ಮಾಡತ್ತೀವಿ ಅದನ್ನ, ಪಾಪ ಪಾಲಕರನ್ನೆಲ್ಲ ಬಿಸಿಲಲ್ಲಿ ಕುಂದಿರ್ಸಿ ನಾವು ಮೀಟಿಂಗ್ ಮಾಡೋದೈತಲ್ಲ ಅಂತೇಳಿ. ಸೊ ಈಗ ನಾವು ನಾವು ನೀವೆಲ್ಲ ನಮ್ಮ ಮಕ್ಕಳ ಸಲುವಾಗಿ ಇಡೀ ಜೀವನವನ್ನ ಸೊರ್ಸಾಕತ್ತೀವಿ, ರಕ್ತ ಸುರ್ಸಾಕತ್ತೀವಿ. ಸೊ ಇಲ್ಲಿ ಬಿಸಿಲಲ್ಲಿ ಕುಂತದ್ದು ಏನ್ ಇದಲ್ಲ, ನಮಗೇನ್ ಕಷ್ಟ ಅಲ್ಲ ಅಂತ ಅನಿಸ್ತದ. ಯಾಕಂದ್ರೆ ಮಕ್ಕಳ ಸಲುವಾಗಿ ಬಂದಿದ್ದೀರಿ. ಸೊ ನಿಮ್ಮ ಮಕ್ಕಳ ಶಿಕ್ಷಣ ಚಲೋ ಆಗ್ಲಿ ಅನ್ನುವಂಥ ಉದ್ದೇಶವನ್ನ ನೀವು ಇಟ್ಕೊಂಡಿರ್ತೀರಿ. ಸೊ ಇಲ್ಲಿ ಏನಾಗಿತ್ತಪ್ಪ ಅಂತಂದ್ರ, ಸ್ವಾಮಿ ವಿವೇಕಾನಂದರು ಒಂದ್ ಕಡೆ ಹೇಳಿದಾರ, ಏನಂತ, ಹಸಿದವನಿಗೆ ಅನ್ನ ನೀಡಬೇಕೇ ವಿನಃ ವೇದಾಂತವನ್ನಲ್ಲ ಅಂತೇಳಿ. ಈಗ ನೀವೆಲ್ಲರೂ ಮನೆಯಲ್ಲಿ ಊಟ ಮಾಡ್ಕೊಂಡ್ ಬಂದಿದ್ದೀರಿ, ನಾಷ್ಟ ಮಾಡ್ಕೊಂಡ್ ಬಂದಿದ್ದೀರಿ, ಎಲ್ಲರೂ ಹೊಟ್ಟೆನೂ ತುಂಬಿದ. ನಾನು ಇಲ್ಲಿ ಎಷ್ಟು ಮಾತಾಡಿದ್ರು ನೀವು ಕೇಳ್ತೀರಿ ಅನ್ನೋ ಭರವಸೆ ನನಗೈತಿ. ಸೊ ಹೊಟ್ಟೆ ಹಸಿದಿತ್ತಪ್ಪ ಅಂತಂದ್ರ ಇಲ್ಲಿ ಏನ್ ಮಾತಾಡಿದ್ರು ನೀವು ಕೇಳೋಲ್ಲ. ಸೊ ಇಲ್ಲಿ ಮಕ್ಕಳು ಹಸುವಂತ ಕುಂತಾಗ ನಾವು ಪಾಠ ಉಪದೇಶ ಮಾಡಕತ್ತೀವಿ, ಪಾಠ ಮಾಡಕತ್ತೀವಿ ಅಂದ್ರ ಯಾವ ಮಕ್ಕಳು ಕೇಳೋದಿಲ್ಲ. ಯಾಕಪ್ಪ ಅಂದ್ರೆ ಅವ್ರ ಗಮನ ಇಲ್ಲ, ಹಸಿವಿನ ಕಡೆ ಇರ್ತದೆ. ಸೊ ಅಂತ ಒಂದು ಹಸಿವನ್ನು ನೀಗಿಸುವ ಸಲುವಾಗಿ ಈ ಮಧ್ಯಾಹ್ನದ ಬಿಸಿ ಊಟ ಯೋಜನೆ ಜಾರಿಗೆ ತಂದ್ರು. ಅದ್ರ ಜೊತೆಗೆ ಮಕ್ಕಳಲ್ಲಿ ಪೌಷ್ಟಿಕಾಂಶ, ಪ್ರೋಟೀನ್ಗಳ ಒಂದು ಕೊರತೆ ಆಗಬಾರದು ಅಂತ ಹೇಳಿ ಕ್ಷೀರಭಾಗ್ಯ ಯೋಜ ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ. ಸುಮಾರು ವಾರದಲ್ಲಿ ಐದು ದಿವಸ ನಾವು ಏನ್ ಮಾಡ್ತೀವಪ್ಪ ಅಂತಂದ್ರೆ ಮಕ್ಕಳಿಗೆ ಪ್ರೋಟೀನ್ ಯುಕ್ತ ಹಾಲನ್ನು ಕೊಡ್ತೀವಿ. ಅದ್ರ ಜೊತೆಗೆ ಎರಡು ದಿನ ರಾಗಿ ಮಾಲ್ಟ್ ಅಂತೇಳಿ ಅದೇ ಹಾಲಿನಲ್ಲಿ ರಾಗಿ ರಾಗಿ ಮಾಲ್ಟನ್ನು ಕೂಡಿಸಿ ಕೂಡ ನಾವು ಕೊಡ್ತೀವಿ. ಆನಂತರ ವಾರದಲ್ಲಿ ಮೂರು ದಿನ ಒನ್ ಡೇ ಬಿಟ್ಟು ಒನ್ ಡೇ ಅಲ್ಲಿ ಏನ್ ಮಾಡ್ತೀವಪ್ಪ ಅಂದ್ರೆ ನಾವು ಚಕ್ಕಿ ತಿ- ಚೆ- ಶೇಂಗಾ ಚಕ್ಕಿ ಬಂದಿರ್ತಾವ, ಆಮೇಲೆ ಎಗ್ ಬಂದಿರ್ತಾವ, ಅಲ್ಲಿ ಪ್ರೋಟೀನ್ಗಳ ಕೊರತೆ ಆಗ್ಬಾರ್ದು ಅನ್ನುವಂಥ ಉದ್ದೇಶಕ್ಕೆ ಆ ಒಂದು ವ್ಯವಸ್ಥೆಯನ್ನು ಸರ್ಕಾರ ಮಾಡೈತಿ. ಇದಿಷ್ಟು ಅಕ್ಷರ ದಾಸೋಹದ ಬಗ್ಗೆ. ಇನ್ ನೆಕ್ಸ್ಟ್ ನಾವು ಎರಡು ಜೊತೆ ಸಮವಸ್ತ್ರವನ್ನು ಕೊಡ್ತೀವಿ ಪ್ರತಿ ವರ್ಷಕ್ಕೆ ಮಕ್ಕಳಿಗೆ ಫ್ರೀಯಾಗಿ. ಅದೇ ಪ್ರೈವೇಟ್ ಸ್ಕೂಲ್ ಸ್ಕೂಲಲ್ಲಿ ನೀವು ಹಚ್ಚಿದ್ರಪ್ಪ ಅಂತಂದ್ರೆ ಯೂನಿಫಾರ್ಮ್ ತಗೊಳಕ ನಿಮ್ಗೆ ಸ್ಕೂಲ್ ಇದು ಅಂಗಡಿ ಒಂದು ಅಡ್ರೆಸ್ ಕೊಡ್ತಾರ ಅವರು, ಶೋರೂಮ್ ಇಂತಲ್ಲಿ ಹೋಗಿ ತಗೋರಿ ಅಂತೇಳಿ. ಬಟ್ ನಮ್ಮಲ್ಲಿ ಹಾಗಲ್ಲ. ಇಲ್ಲಿ ಏನಪ್ಪಾ ಅಂದ್ರೆ ನಾವು ಬಟ್ಟೆಗಳನ್ನ ಎರಡು ಜೊತೆ ಬಟ್ಟೆ ಸಮವಸ್ತ್ರ ಕೊಡ್ತೀವಿ. ಸೊ ಸಮವಸ್ತ್ರ ಕೊಡೋದ್ರ ಉದ್ದೇಶ ತಮ್ಮಲ್ಲಿ ಯಾರಿಗಾದ್ರೂ ಗೊತ್ತಿದ್ರೆ ಹೇಳ್ಬೋದು, ಯಾಕೆ ಕೊಡ್ತಾರೆ ಸಮವಸ್ತ್ರವನ್ನ, ಯೂನಿಫಾರ್ಮ್ ಯಾಕೆ ಹಾಕಿಸ್ತೀವಿ ನಾವು ಮಕ್ಕಳಿಗೆ? ಯಾರು ಹೇಳ್ಬೋದು?
ಶ್ರೀಮಂತರು ಬಡವರು ಕಂಪ್ಯಾರಿಸನ್ ಆಗ್ಬಾರ್ದು, ಒಂದ ಸರಿ ಸಮ ಎಲ್ಲಾರು ಕಾಣ್ಲಿ ಅಂತ.
Very good point sir. ಇಲ್ಲಿ ಒಂದ್ ಮುಖ್ಯವಾದ ಪಾಯಿಂಟ್ ಏನಪ್ಪಾ ಅಂದ್ರೆ ಶಿಸ್ತು, ಶಿಸ್ತು ಕಾಣಿಸ್ಲಿ ಅನ್ನುವಂಥ ಒಂದು ಉದ್ದೇಶ. ಆದ್ರೆ ಇನ್ನೊಂದು ಏನಪ್ಪಾ ಅಂತಂದ್ರೆ ಶಾಲೆಯಲ್ಲಿ ಶ್ರೀಮಂತರ ಮಕ್ಕಳು ಇರ್ತಾರ, ಬಡವ್ರ ಮಕ್ಕಳು ಇರ್ತಾರ. ಸೊ ಇಲ್ಲಿ ಶ್ರೀಮಂತರ ಮಗು ಏನ್ ಮಾಡ್ತದ, ಚಲೋ ಚಲೋ ಡ್ರೆಸ್ ಹಾಕೊಂಡ್ ಬಂದಿರ್ತದ. ಬಡವ್ರ ಮಗು ಪಾಪದಕ್ಕಂತ ಬಟ್ಟೆಗಳನ್ನ ಹಾಕೊಳಕ ವ್ಯವಸ್ಥೆ ಇರೋದಿಲ್ಲ. ಸೊ ಅದು ಹೊರಗಬಾರದು ಅನ್ನುವಂಥ ಉದ್ದೇಶಕ್ಕೆ ಇಲ್ಲಿ ಶ್ರೀಮಂತರ ಮಕ್ಕಳಾದ್ರೂ ಅಷ್ಟೇ, ಬಡವ್ರ ಮಕ್ಕಳಾದ್ರೂ ಅಷ್ಟೇ, ಅದು ಯಾವುದೇ ಜಾತಿಯ ಮಗು ಆದ್ರೂ ಅಷ್ಟೇ, ಎಲ್ಲರಲ್ಲೂ ಸಮಾನತೆ ಬರಲಿ ಅನ್ನುವಂಥ ಉದ್ದೇಶಕ್ಕೆ ಒಂದೇ ರೀತಿಯಾದಂಥ ಸಮವಸ್ತ್ರವನ್ನು ಕೊಡುವಂತ ವ್ಯವಸ್ಥೆ ನಮ್ಮ ಸರ್ಕಾರ ಮಾಡಿದೆ. ಇನ್ನ ಪ್ರೈವೇಟ್ ಸ್ಕೂಲ್ಗಳಲ್ಲಿ ನೋಡ್ರಿ, ಎಲ್ಲ ಮಕ್ಕಳು ಶೂಸ್ ಹಾಕೊಂಡು ಹೋಗ್ತಿರ್ತಾವ. ಅದನ್ನ ನೋಡಿ ನಮ್ಮ ಮಕ್ಕಳು ಮರಗಬಾರ್ದು, ನನ್ನ ಕಾಲಲ್ಲಿ ಶೂ ಇಲ್ಲ ಅಂತ ಅನಿಸ್ಬಾರ್ದು ಅನ್ನುವಂಥ ಉದ್ದೇಶಕ್ಕೆ ನಮ್ಮ ಸರ್ಕಾರ ಒಂದು ಜೊತೆ ಶೂ, ಎರಡು ಜೊತೆ ಸಾಕ್ಸ್ ಸಹಿತ ಏನ್ ಮಾಡ್ತಾ ಇದೆ, ಆ ಮಕ್ಕಳಿಗೆ ಉಚಿತವಾಗಿ ಕೊಡ್ತಾ ಇದೆ ಸರ್. ಇದ್ರ ಜೊತೆಗೆ ಇನ್ನೂ ಹಲವಾರು ಯೋಜನೆಗಳು ನಮ್ಮ ಶಾಲೆಯಲ್ಲಿ ಇದಾವ. ಈ ನೆಕ್ಸ್ಟ್ ಏನಪ್ಪಾ ಅಂತಂದ್ರ ಆ, ಉಚಿತ ಬೈಸಿಕಲ್ ಬೈಸಿಕಲ್ ಏಟ್ ಸ್ಟ್ಯಾಂಡರ್ಡ್ ಹೋದ ತಕ್ಷಣ ಫ್ರೀಯಾಗಿ ಸೈಕಲ್ ಬರ್ತಾ ಇತ್ತು. ಅದು ಅನಿವಾರ್ಯ ಕಾರಣದಿಂದ ಏನಾಗೈತಿ, ಈಗ ಸ್ಥಗಿತ ಆಗೈತಿ. ಮುಂದೊಂದಿನ ಮತ್ತೆ ಅದು ಸಹಿತ ಪ್ರಾರಂಭ ಆಗತಕ್ಕ ಆಗುವಂತ ಸಾಧ್ಯತೆಗಳು ಅದಾವ. ಇದಾದ ನಂತರ ಶಾಲೆಯಲ್ಲಿ ನೆಕ್ಸ್ಟ್ ಟೆಕ್ಸ್ಟ್ ಬುಕ್ ಫ್ರೀ ಪಠ್ಯ ಪುಸ್ತಕಗಳು ಸಹಿತ ನಮ್ಮಲ್ಲಿ ಏನ್ ಮಾಡ್ತಾವ ಬರ್ತಾವ. ಈಗ ನೀವು ಯಾವುದೋ ಒಂದು ಬುಕ್ ಸ್ಟಾಲ್ ಹೋಗಿ ಬುಕ್ಸ್ ತಗೋಬೇಕಾದ್ರೆ ಸಾಕಷ್ಟು ಕಾಸ್ಟ್ಲಿ ಇರ್ತಾವ. ಒಂದೊಂದು ಬುಕ್ಕಿನ ಬೆಲೆ ಐವತ್ತು ರೂಪಾಯಿ, ಅರವತ್ತು ರೂಪಾಯಿ, ನೂರು ರೂಪಾಯಿ ಮೇಲ್ಗಡೆ ಅದಾವ. ಸೊ ನಮ್ಮಲ್ಲಿ ಏನ್ ಮಾಡ್ತೀವಪ್ಪ ನಾವು, ಆ, ಎಲ್ಲ ಉಚಿತವಾಗಿ ಏನ್ ಮಾಡ್ತೀವಿ, ಪಠ್ಯ ಪುಸ್ತಕಗಳನ್ನ ಕೊಡ್ತೀವಿ. ಸೊ ಇಲ್ಲಿ ಫ್ರೀ ಅನ್ನೋದು ಏನಾಗ್ತದ, ಸ್ವಲ್ಪ ನಿಷ್ಕಾಳಜಿ ಆಗ್ತದೆ. ನೀವೆಲ್ಲ ವಿಚಾರ ಮಾಡ್ರಿ, ಫ್ರೀ ಕೊಡತ್ತವನಂತ್ಲಿ ನನಗೊಂದು ಕೊಡ್ರಿ, ನಾವು ಅಪ್ಪ ಒಂದ್ ಕೊಡ್ರಿ ಅಂತಕ್ಕಂಥ ಒಂದು ಕಾಲ ಐತಿ ಈಗ ಸದ್ಯಕ್ಕೆ. ದುಡ್ಡು ಕೊಟ್ಟು ತಗೊಂಡಂತ ಪುಸ್ತಕಗಳನ್ನ ನೋಡ್ರಿ, ಎಷ್ಟು ಚಂದ ನಾವು ಜೋಪಾನ ಮಾಡ್ತೀವಿ ಎಲ್ಲರೂ. ದುಡ್ಡು ಕೊಟ್ಟು ತಂದಂತ ಯೂನಿಫಾರ್ಮ್ಗಳನ್ನ ಎಷ್ಟು ಚಂದ ನೀಟಾಗಿ ಇಟ್ಕೋತೀವಿ ನಾವು, ಇಸ್ತ್ರಿ ಹೊಡೋದೆಲ್ಲ ಮಾಡಿ. ದುಡ್ಡು ಕೊಟ್ಟು ತಂದಂತ ಶೂಸ್ಗಳನ್ನ ಪಾಲಿಶ್ ಆಗಿ ಇಟ್ಕೋತೀವಿ. ಫ್ರೀ ಅನ್ನೋದ್ಲೆ ಅದನ್ನ ನಿಷ್ಕಾಳಜಿ ಮಾಡ್ತೀವಿ. ಇದು ಮನುಷ್ಯನ ಸಹಜ ಸ್ವಭಾವ. ಸೊ ಅದನ್ನ ನಾವು ಆದಷ್ಟು ಏನ್ ಮಾಡೋಣ್ರಿ, ಅಲ್ಲಿ ಬಿಟ್ಟು ಅದು ಫ್ರೀನೇ ಇರಲಿ, ಸರ್ಕಾರದಿಂದ ಬಂದಂತ ಸೌಲಭ್ಯಗಳನ್ನ ನಾವು ಸದುಪಯೋಗ ಪಡಿಸಿಕೊಳ್ಳೋಣ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಇದ್ರ ಜೊತೆಗೆ ಇನ್ನೂ ಹಲವಾರು ಯೋಜನೆಗಳದಾವ.
ಸ್ಕಾಲರ್ಶಿಪ್ ಕೂಡ ಸಹಿತ ನಾವೇನ್ ಮಾಡ್ತೀವಿ, ಜಾತಿಗಳ ಆಧಾರದ ಮೇಲೆ ಸ್ಕಾಲರ್ಶಿಪ್ ಆ ಮಕ್ಕಳಿಗೆ ಜಮಾ ಆಗ್ತದ. ಎಷ್ಟೋ ಜನ ಪಾಲಕರು ಬರ್ತೀರಿ ನಮ್ಮ ಹತ್ರ, ಸರ್ ಕೇಳ್ತೀರಿ, ಸರ್ ಸ್ಕಾಲರ್ಶಿಪ್ ಅರ್ಜಿ ಹಾಕಿದೀವಿ, ಸ್ಕಾಲರ್ಶಿಪ್ ಜಮಾ ಆಗಿಲ್ಲ, ಜಮಾ ಆಗಿಲ್ಲ, ಯಾಕೆ ನಮ್ಮ ಮಗನ ಒಟ್ಟ ಜಮಾ ಆಗಿಲ್ಲ, ಈಗ ಮೂರು ವರ್ಷ ಐತ್ರಿ ಹಾಕಿ ಜಮಾ ಆಗಿಲ್ಲ. ಸೊ ಇಲ್ಲಿ ಜಮಾ ಮಾಡೋದು ನಮ್ಮ ಕೆಲಸ ಅಲ್ಲ, ದಯಮಾಡಿ ನಿಮ್ಮೆಲ್ಲರ ಗಮನಕ್ಕೆ ಇರ್ಲಿ. ಇದು ಸ್ಕಾಲರ್ಶಿಪ್ ಅರ್ಜಿ ಹಾಕ್ತೀವಿ ಅಷ್ಟೇ ನಾವು, ಬಟ್ ಅದನ್ನ ಸ್ಯಾಂಕ್ಷನ್ ಮಾಡೋದು ಸಮಾಜ ಕಲ್ಯಾಣ ಇಲಾಖೆಗೆ ಬಿಟ್ಟದ್ದಿರ್ತದ. ಅದು ಒಂದು ವರ್ಷ ಜಮಾ ಆಗಿರ್ತದ, ಒಂದೊಂದು ವರ್ಷ ಜಮಾ ಆಗಿರೋದಿಲ್ಲ. ಅದು ಇಲ್ಲಿ ಪ್ರಧಾನ ಗುರುಗಳಾಗಿರ್ಬೋದು ಅಥವಾ ಇನ್ನುಳಿದಂತ ನಮ್ಮ ಯಾವ ಶಿಕ್ಷಕರದು ಸಮಸ್ಯೆ ಇರೋದಿಲ್ಲ. ದಯಮಾಡಿ ಅದನ್ನ ಏನ್ ಮಾಡಿ ನೀವು ನಮ್ಗೆ ಕೇಳಕ್ ಬಂದಿರ್ತೀರಿ, ಪಾಪ ನಿಮ್ಗೆ ಗೊತ್ತಿರೋದಿಲ್ಲ, ಅದು ನಾವು ತಿಳಿಸಿ ಹೇಳಿರ್ತೀವಿ ಅಷ್ಟೇ. ಇನ್ನು.